ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ವಿದ್ಯಾರ್ಥಿಗಳ ಕೂಗು ಕೇಳದೆ ಕೇಳಿದ್ರು ಕೇಳದಾಗಿ ಇರ್ತಿರುವಂತ ಸಮಾಜ ಕಲ್ಯಾಣ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ?
ಇವತ್ತು ಒಂದು PETC ಅನ್ನುವ ಇಲಾಖೆ ಇದೆ. ಆ ಒಂದು ಸಂಸ್ಥೆಯ ಮೂಲಕ ಈ ಒಂದು ವಿಜಯಪುರ ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಫ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟರ್ ಅಂತೇಳಿ ಆ PETC long form ಅದು ಇರ್ತಕ್ಕಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೂ KAS ಆಗಿರ್ಬೋದು, IAS ಆಗಿರ್ಬೋದು, RRB ಆಗಿರ್ಬೋದು, SSB ಆಗಿರ್ಬೋದು, ಅಂದ್ರೆ CET ಒಂದು ಎಕ್ಸಾಮ್ನಲ್ಲಿ ಪಾಸ್ ಆಗಿ ತೇರ್ಗಡೆ ಆದಂತ ಒಂದು ವಿದ್ಯಾರ್ಥಿಗಳಿಗೆ ಆ ಒಂದು ಇಲಾಖೆ ಮೂಲಕ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಂಸ್ಥೆಗಳಿಗೆ ಟೆಂಡರ್ ಅನ್ನ ಅನೌನ್ಸ್ ಮಾಡಿ ಆ ಟೆಂಡರ್ ಮೂಲಕ ಆ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡ್ಬೇಕಂತ ಅಂಡರ್ ಒಳಗಡೆನೆ ಅವರ ಒಂದು ವಿವೇಚನೆ ಮೇರೆಗೆ ಕೆಲಸ ನಡೆಸ್ತಕ್ಕಂಥದ್ದು ಆ ಒಂದು ಗೈಡ್ಲೈನ್ಸ್ ಪ್ರಕಾರ ಕಾನೂನಿದೆ. ನಮ್ಮ ಬಿಜಾಪುರದಲ್ಲಿ 2024 ಮತ್ತು 25ನೇ ಸಾಲಿನಲ್ಲಿ ಆವಂತಿ ಕ್ಲಾಸಸ್ ಅಂತಕ್ಕಂಥ ಒಂದು ಫೌಂಡೇಶನ್ಗೆ ಒಂದು 120 ವಿದ್ಯಾರ್ಥಿಗಳನ್ನ RRB ಆಗಿರ್ಬೋದು, KAS ಆಗಿರ್ಬೋದು, ಮತ್ತೆ C group ಆಗಿರ್ಬೋದು, ಬ್ಯಾಂಕಿಂಗ್ ಸೆಲೆಕ್ಷನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡಿ ಕಳಿಸಿದಾರ. ಬಟ್ ಇನ್ನೊಂದು ದುರದೈವ ಏನಪ್ಪಾ ಅಂತಂದ್ರೆ ಅಂತಕ್ಕಂಥ ಕೋಚಿಂಗ್ ಸೆಂಟರೇ ಇಲ್ಲ. ನಾನು ನಿನ್ನೆ ಸಮಾಜ ಕಲ್ಯಾಣ ಅಧಿಕಾರಿಗಳ ಫೋನ್ ಮೂಲಕ ಕೇಳಿದೆ ನಾನು, ಸರ್ ನಮ್ಮಲ್ಲಿ ಒಂದು ಆವಂತಿ ಅನ್ನೋ ಕೋಚಿಂಗ್ PETC ಇಲಾಖೆಯಿಂದ 120 ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದಾರ, ಆ ಅವಂತಿ ಕೋಚಿಂಗ್ ವಿಜಯಪುರ ಐತೆ ಅಂತ ಕೇಳಿದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳು ನಮ್ಮ ಮುಂದೆನೇ ಇದಾರ. ಆ ಅವಂತಿ ಅಂತಕ್ಕಂಥ ಕೋಚಿಂಗ್ ನಮ್ಮ ಬಿಜಾಪುರಲ್ಲಿ ಇದ್ದಿದ್ದು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರ. PETC ಇಂದ ಏನ್ ಸಂಸ್ಥೆ ಟೆಂಡರ್ ಕೊಟ್ಟಿದಾರಲ್ಲ, ಆ ಅವಂತಿ ಕೋಚಿಂಗ್ ಯಾರಾದ್ರೂ ಹುಡುಕಿ ಕೊಟ್ರಪ್ಪ ಅಂದ್ರೆ ಬಿಜಾಪುರಲ್ಲಿ ಅವ್ರು ವಿದ್ಯಾರ್ಥಿ ಪರಿಷತ್ತಿಂದ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ವಿದ್ಯಾರ್ಥಿ ಪರಿಷತ್ ಮೂಲಕ 1 ಲಕ್ಷ ರೂಪಾಯಿ ನಾವು ಬಹುಮಾನವನ್ನ ಕೊಡ್ತೀವಿ. ಬಟ್ ಇವತ್ತು ಅಧಿಕಾರಿಗಳು ನಮಗೆ ತೋರಿಸ್ಬೇಕು, ಲೈವ್ ಒಳಗಡೆ ಎಲ್ಲ ಮಾಧ್ಯಮ ಮಿತ್ರರು ಮುಂದ್ಗಡೆನೆ ಆ ಅವಂತಿ ಕೋಚಿಂಗ್ ಅನ್ನ ತೋರಿಸ್ಬೇಕು. ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದಾರಲ್ಲ, ಎಷ್ಟು ಟ್ರೈನಿಂಗ್ ತೊಗೊಂಡಿದ್ರ ಅವ್ರನ್ನೆಲ್ಲರೂ ಕೂಡ ನಮಗೆ ತೋರಿಸ್ಬೇಕು ಸರ್. ಅದೇ ನಮ್ಮ ವಿಚಾರ. ಅಲ್ಲಿವರೆಗೂ ನಾವು ಈ ನಮಗ ಅವಂತಿ ಕೋಚಿಂಗ್ ತೋರಿಸುವವರೆಗೂ, ಆ ಒಂದು ನ್ಯಾಯ ಸಿಗುವವರೆಗೂ ನಾವು ಈ ಹೋರಾಟವನ್ನ ಕೈ ಬಿಡೋದಿಲ್ಲ. ನಮಗೆ ಆ ನ್ಯಾಯ ಸಿಗ್ಬೇಕು. ಯಾಕಪ್ಪ ಅಂದ್ರೆ ಆ ದುಡ್ಡು ನಮ್ದದು, ನಮ್ಮ ಇಲಾಖೆದ್ದು. ಪ್ರತಿಯೊಂದು ನಮ್ಮ ಜನ ಈ ದೇಶಕ್ಕಾಗಿ ದುಡಿದು, ಆದ್ರೆ ಇವತ್ತು ನಮ್ಮ ದುಡ್ಡನ್ನ ಯಾವ ರೀತಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರ ಅಂತಕ್ಕಂಥದ್ದು ಎಲ್ಲ ಇವತ್ತು ಇಡೀ ರಾಜ್ಯದ ಜನತೆಗೆ ನಾವು ತೋರಿಸ್ತಾ ಇದ್ದೀವಿ.
ಅದಕ್ಕಾಗಿ ನಮ್ಮ ಬೇಡಿಕೆ ಒಂದೇ, ನಾವು ಇವತ್ತು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ, ಇವತ್ತು ನ್ಯಾಯದ ಪರವಾಗಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ಈ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ಬೋದು, ನಿಮ್ಗೆಲ್ಲರಿಗೂ ಕೂಡ ಒಂದು ಉದ್ದೇಶ ನಾನು ಹೇಳ್ತೀನಿ, ಇದರಲ್ಲಿ ನಿಮ್ದು ಕೂಡ ಪಾಲುದಾರಿದೆ. ನೀವೇನಾದ್ರೂ ಈ ಒಂದು ಸಂಸ್ಥೆಗಳಿಗೆ ಕಡಿವಾಣ ಹಾಕಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿ ಅಂದ್ರಪ್ಪ ಅಂತಂದ್ರೆ ನಾವು ಅಮರಾಂತಿಕ ಉಪವಾಸ ಸತ್ಯಾಗ್ರಹವನ್ನ ಇವತ್ತಿನಿಂದಾನೇ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಸಮಾಜ ಕಲ್ಯಾಣ ಸಚಿವರು ಮತ್ತು ಉಸ್ತುವಾರಿ ಸಚಿವರು ಕೂಡ ನಾವು ಮನವಿ ಕೂಡ ಮಾಡ್ಕೋತಾ ಇದ್ದೇವೆ.
ಅಲ್ಲ, ನೀವು ಹೋಗುವಂತ್ರಿ, ನನ್ನ ಮಾತು ಒಂಚೂರು ಕೇಳಿ. ಈಗಾಗಲೇ ಲಾಸ್ಟ್ ಇಯರು ಈ ಟಾರ್ಗೆಟ್ ಕೋಚಿಂಗ್ ಕ್ಲಾಸಿಗೆ ಹಾಕ್ಲಿಕ್ಕೆ ನಾವು ಲಾಸ್ಟ್ ವರ್ಷನೇ ವರದಿ ಮಾಡಿದ್ವಿ. ನಾವು ಯಾವುದೇ ಕೋಚಿಂಗ್ ಕ್ಲಾಸಿನ ಪರ ಇಲ್ಲ. ನಮ್ಮ ಇಲಾಖೆಯಿಂದ ಏನು ಮಕ್ಕಳು ಆಯ್ಕೆ ಮಾಡಿ ಕಳಿಸ್ತೀವಿ, ಆ ಮಕ್ಕಳಿಗೆ ಸರಿಯಾದ ನ್ಯಾಯ ಒದಗಿಸಿಕೊಡುವಂಥದ್ದೇ ನಮ್ಮ ಇಲಾಖೆ ಕೆಲಸ ಆಗಿರ್ತದೆ.
ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ಒಂದು ಸ್ಕ್ಯಾಮ್ ಸರ್ ಇದು. ಇಡೀ ರಾಜ್ಯದಲ್ಲಿ ಇವ್ರದೇ ಆದಂತ ಒಂದು ಸರೌಂಡಿಂಗ್ ಟೀಮ್ ಇದೆ. ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದೇ ಇದೇ ಕೆಲಸ ಮಾಡ್ತಾರೆ ಇವರು. ಇದು ಒಂದೇ ಬರೇ ನಮ್ಮ ಬಿಜಾಪುರದ ಅಷ್ಟೇ ಅಲ್ಲ, ಈ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇದು ಒಂದು ಸ್ಕ್ಯಾಮ್ ಆಗಿ ಇವರೆಲ್ಲರೂ ಕೂಡ ಕೂಡ್ಕೊಂಡು ಸರ್ಕಾರಕ್ಕೆ ಮೋಸ ಮಾಡುವಂಥದ್ದು, ಚೀಟಿಂಗ್ ಮಾಡೋದಂಥದ್ದು ಅಧಿಕಾರಿಗಳ ನೇತೃತ್ವದಲ್ಲೇ ಮಾಡ್ತಾರೆ ಸರ್. ಪ್ರತಿ ಜಿಲ್ಲೆಯಲ್ಲೂ ಅಧಿಕಾರಿಗಳ ನೇತೃತ್ವದಲ್ಲೇ ಇವರು ಚೀಟಿಂಗ್ ಮಾಡ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಂತೂ ಯಾವುದೂ ಆಗಿಲ್ಲ. ಇದು ಅಕ್ಷಯ್ ಅಕ್ಷಯ್ ನಾ ಹೇಳ್ತೀನಿ, ನಾನು ಓಪನ್ ಆಗಿ ಹೇಳ್ತೀನಿ, ಒಂದು ಸಿಂಗಲ್ ನನ್ನ ಕಡೆಯಿಂದ ರಿಪೋರ್ಟ್ ಅವ್ರ ಪರವಾಗಿ ಹೋಗಿಲ್ಲ.
ಇಲ್ಲ ಸರ್, ಸರ್ ನಾನು ಹೋದ ವರ್ಷ ನಿಮ್ ಮುಂದೆ ಸ್ಟ್ರೈಕ್ ಮಾಡಿದೆ, ಎಷ್ಟೋ ಸಲ ಮೀಟಿಂಗ್ ಮಾಡಿದ್ವಿ.
ನೀವು ಮಾಡಿದ್ರಿ, ನಾನು ಅದ್ರ ಪರವಾಗಿ ಅದಾದ್ಮೇಲೆ ನಾನು ವಿಸಿಟ್ ಮಾಡಿದಾಗ ವಿಸಿಟ್ ಮಾಡಿ
ಬಟ್ ಏನಾಯ್ತು ಸರ್? ಏನಾಯ್ತು ಹೇಳಿ, ಏನಾಯ್ತು?
ಏನಾಯ್ತು ಸರ್?
ಕಾನೂನು ಏನಾಯ್ತು? ಏನ್ ಕ್ರಮ ಏನಾಯ್ತು ಹೇಳಿ.
ಅಲ್ಲಲ್ಲ ಈ.